ಕಾವ್ಯಕ್ಷೇತ್ರಕ್ಕೆ ನೀವು ತೊಡಗಿಸಿಕೊಳ್ಳಲು ಪ್ರಭಾವ ಮತ್ತು ಪ್ರೇರಣೆ ಏನು?
ಕಾವ್ಯಕ್ಷೇತ್ರಕ್ಕೆ ನನಗೆ ಮುಖ್ಯವಾಗಿ ಈ ಜಾನಪದ ಕಾವ್ಯನ ಮೊಟ್ಟ ಮೊದಲು ಪ್ರಭಾವ ಬೀರಿತು. ನಮ್ಮ ತಾಯಿಯವರು ಜಾನಪದ ಹಾಡುಗಳನ್ನು ಹಾಡ್ತಿದ್ದರು. ಹೀಗಾಗಿ ಅವರು ಹಾಡುವಂಥ ಒಂದು ಲಯ ಮತ್ತು ಗೇಯತೆ ಏನಿದೆಯಲ್ಲ, ಅದು ನನಗೆ ಇಷ್ಟ ಆಯಿತು. ಸೊ ಹೀಗಾಗಿ ಜಾನಪದ ಕಾವ್ಯದ ಪ್ರಭಾವದಿಂದ ನಾನು ಬೆಳೆದ ಮೇಲೆ ನಾನು ಕವಿತೆಗಳನ್ನು ರಚಿಸಬಾರ್ದು ಯಾಕೆ ಅಂಥೇಳಿ ನಾನಲ್ಲಿ ಧಾರವಾಡದಲ್ಲಿ ಎಮ್.ಎ. ಓದ್ತಾ ಇದ್ದೆ. ಆವಾಗ ಬೇಂದ್ರೆಯವರಿದ್ದರು, ಅವ್ರ ಕವನಗಳನ್ನು ನೋಡ್ತಾ ಇದ್ದೆ. ಆನಂತರ ಈ ನಮ್ಮ ಜನಪದ ಹಾಡುಗಳನ್ನು ಕೂಡ ಕೇಳ್ತಾ ಇದ್ದೆ. ಇದರ ಒಂದು ಹಿನ್ನೆಲೆಯಲ್ಲಿ ನಾನು ಕಾವ್ಯವನ್ನು ರಚಿಸಬೇಕು ಅಂಥೇಳಿ ನಾನು ಎಮ್.ಎ. ಓದುವಾಗನ ಮೊಟ್ಟ ಮೊದಲು ಕವನ ಪ್ರಕಟ ಆಯಿತು. ಎಮ್.ಎ. ಅಂತಿಮ ವರ್ಷದಲ್ಲಿದ್ದೆ. ಆವಾಗಲೇ ಸರ್ಜು ಕಾಟ್ಕರ್ ಅಂಥೇಳಿ ಅವರು ನಮ್ಮ ಸ್ನೇಹಿತರು, ಅವರು ಕರ್ಮವೀರ ಪತ್ರಿಕೆಗೆ ಸಂದರ್ಶನ ಮಾಡಿದರು. ಆ ಕವನ ಅದು ಫೋಟೋ ಹಾಕಿ. ಸೊ ಅಲ್ಲಿಂದ ಕಾವ್ಯ ಕ್ಷೇತ್ರದ ಅಧ್ಯಯನ ಮತ್ತು ಬೆಳವಣಿಗೆ, ಬೇರೆ ಬೇರೆ ರೂಪಗಳಲ್ಲಿ ಕಾವ್ಯ ರಚನೆ ಮಾಡುವಂಥದ್ದು ಸ್ಟಾರ್ಟ್ ಆಯಿತು.